ನಮಸ್ತೆ ವೀಕ್ಷಕರೇ, Prajasakshi Newsಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೆ. ವೀಕ್ಷಕರೇ, 1993ರಲ್ಲಿ ಪ್ರಾರಂಭವಾದ ಜಮಖಂಡಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ದೀಕ್ಷಾರಂಭ ಹಾಗೂ 2025-26ನೇ ಶೈಕ್ಷಣಿಕ ಸಾಲಿನ ಪ್ರಥಮ ವರ್ಷದ BA, BCom, BSc, BCA ವಿದ್ಯಾರ್ಥಿನಿಯರ ಸ್ವಾಗತ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ ಕಾಲೇಜಿನ ಪ್ರಾಂಶುಪಾಲರಾದ ಸುನಂದಾ ಶಿರೂರ್ ಮಾತನಾಡಿ.
ದಿನಮಾನದೊಳಗ ನಮಗೇನಂತಂದ್ರ ಮೊಬೈಲ್ ಓಪನ್ ಮಾಡಿದ್ರೆ ಸಿಗ್ತದ, ಟಿವಿ ಆನ್ ಮಾಡಿದ್ರೆ ಸಿಗ್ತದ, ಬೇಕಾದಷ್ಟು ನಾವೇನಂತಂದ್ರ ನಗೆಗಡಲಲ್ಲಿ ತೇಲ್ಬಹುದು. ಆದ್ರ ವಿದ್ವತ್ವಪೂರ್ಣವಾದಂತಹ ಮಾರ್ಗದರ್ಶನ ಹಾಗೂ ತಿಳುವಳಿಕೆ ಅಂತ ನಾವೇನ್ ಹೇಳ್ತೀವಲ್ಲ, ಅಂತ ತಿಳುವಳಿಕೆ ಹೇಳುವವರ ಪ್ರಮಾಣ ಇವತ್ತು ಕಡಿಮೆ. ಆದ್ರ ಅಂತವ್ರು ನಾವ್ ಇವತ್ತು ಕರೆಸಿ ನಿಮ್ಮ ಕಡೆಯಿಂದ ಏನ್ ಮಾಡೀವಿ ಅಂದ್ರ ನಿಮಗ ತಿಳುವಳಿಕೆ ಹೇಳ್ತೀವಿ. ಅಂದ್ರ ನಾವ್ ಹೆಂಗಿರ್ಬೇಕು, ನಾವ್ ಯಾಕೆ ಹುಟ್ಟಿದೀವಿ, ಹುಟ್ಟಿದ ಮೇಲೆ ನಾವ್ ಏನ್ ಮಾಡ್ಬೇಕು, ಹ್ಯಾಗ ಮನುಷ್ಯರಾಗ್ಬೇಕು, ಆ ಮನುಷ್ಯರಾಗ್ಬೇಕಾರ ನಾವ್ ಯಾವ ರೀತಿ ಮನುಷ್ಯತ್ವವನ್ನು ರೂಪಿಸ್ಕೊಳ್ಬೇಕು, ಆ ಮನುಷ್ಯತ್ವವನ್ನು ರೂಪಿಸ್ಕೊಳ್ಬೇಕಾರ ನಮ್ಮಲ್ಲಿ ಯಾವ ತರನಾದಂತ ಏಕಾಗ್ರತೆ ಬೇಕು. ಆ ಏಕಾಗ್ರತೆ ಇದ್ದಾಗ ಮಾತ್ರ ನಾವ್ ಏನೆಲ್ಲ ಸಾಧಿಸ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಅದ್ಭುತವಾಗಿ ಹೇಳಿದ್ರು. ನೀವ್ ಯಾರು ನೋಟ್ ಮಾಡ್ಕೊಳ್ಳ, ಇದೊಂದು ನೆನಪಿಟ್ಟುಕೋರಿ ಫಸ್ಟ್. ನೀವ್ ಎಲ್ಲೇ ಒಂದು ಪ್ರವಚನ ಕೇಳಕ್ ಹೋಗ್ರಿ, ಎಲ್ಲೇ ಒಂದು ಉಪನ್ಯಾಸ ಕೇಳಕ್ ಹೋಗ್ರಿ, ಮೊದಲು ನೀವ್ ಏನ್ ತಗೊಂಡ್ ಹೋಗ್ಬೇಕಂದ್ರ ಒಂದು ಪೆನ್ ಮತ್ತು ಒಂದು ಪೇಪರ್ ತಗೊಂಡ್ ಹೋಗ್ಬೇಕು. ಒಂದು ಪೆನ್ ಒಂದು ಪೇಪರ್ ತಗೊಂಡ್ ಹೋದ್ರಿ ಅಂದ್ರ ಅವ್ರು ಹೇಳುವಂತ ಮುಖ್ಯವಾದಂತ ಅಂಶಗಳನ್ನ ನೀವು ನೋಟ್ ಮಾಡ್ಕೋಬೇಕು. ಸರ್ ಬಹಳ ಅದ್ಭುತವಾದಂತ ವಿಚಾರಗಳನ್ನ ಹೇಳಿದ್ರು. ಎಷ್ಟೆಷ್ಟು ನೋಟ್ ಮಾಡಿ ಹೇಳಿದ್ರು ಅಂತಂದ್ರ ಒಂದು 10ರಿಂದ 15 ಪುಸ್ತಕಗಳನ್ನು ಓದಿದಂತ ಜ್ಞಾನವನ್ನ ನಾವೆಲ್ಲರೂ ಪಡ್ಕೊಂಡಿವಿ. ಅಷ್ಟ ಜ್ಞಾನ ನಿಮ್ಗೆ ಏನ್ ಮಾಡ್ರಿ ಅಂದ್ರ ಉಣಬಡಿಸಿದ್ದನ್ನ ನಾವು ನೋಡ್ತೀವಿ. ಆ ಪ್ರತಿಯೊಂದು ಹೇಳಿದ್ರಲ್ಲ ಸರ್, ಅವರು ಗುಡ್ದೊಳಗ ಓದ್ತಿದ್ರು, ಓದುವಂತ ಸಂದರ್ಭದೊಳಗ ಗಂಟೆ ಗೋಣ್ ನೋವಾಗೈತಿ ಅಂತೇಳಿ ಗೋಣ್ ಎತ್ತಿ ನೋಡಿದಾಗ ಏನಾಯ್ತು ಅಂದ್ರೆ ಜ್ಞಾನೋದಯ ಆಯ್ತು ಅನ್ನುವಂತ ಅಂಶವನ್ನು ನೋಡ್ತೀವಿ. ಅವಾಗ ನಮ್ಮ ಜೀವನದಲ್ಲೂ ಕೂಡ ಏನಾಗ್ತದ ಅಂತಂದಾಗ ಜ್ಞಾನೋದಯ ಆಗ್ತದ. ಆ ಜ್ಞಾನೋದಯ ಯಾವಾಗ ಆಗ್ತದ ಅಂತಂದಾಗ ನಾವು ನಾವಾದಾಗ ಮಾತ್ರ, ನಾವು ನಾವಾದಾಗ ಮಾತ್ರ ಏನಾಗ್ತದಂದ್ರ ಜ್ಞಾನೋದಯ ಆಗ್ತದ. ಹಾಗಾಗಿ ಸರ್ ನಮ್ಮ ಸಜ್ಜನ್ ಸರ್ ಹೇಳಿದ್ರು, ಸಜ್ಜನ್ ಸರ್ ಬಹಳ ಯಾಕೋ ಶಾರ್ಟ್ ಆಗಿ ಮಾತಾಡಿದ್ರು.
ಅವರು ನಿಮಗೆ ಪ್ರಾಧ್ಯಾಪಕರಾಗಿ ಇಲ್ಲಿ ಬಂದಿರ್ತಾರೆ. ಶ್ರೇಷ್ಠ ವಿದ್ವಾಂಸರಿದ್ದಾಗಲೇ ಅವರು ಆಯ್ಕೆ ಆಗ್ತದೆ, ನೆನಪಿಟ್ಕೊಳ್ರಿ. ಮೆರಿಟ್ ಮೇಲೆ ಆಯ್ಕೆ ಆಗಿರ್ತದೆ. ಅದಕ್ಕಾಗಿ ಅವರು ಶ್ರೇಷ್ಠ ವಿದ್ವಾಂಸ ಗುರುಗಳು ಅನ್ನೋದು ನೆನಪಿಟ್ಕೊಳ್ಳಿ. ನೀವು ಪ್ರತಿಯೊಬ್ಬ ಶಿಕ್ಷಕರನ್ನ ಚೆನ್ನಾಗಿ ಬಳಸಿಕೊಳ್ಳಬೇಕು. ಯಾಕಂದ್ರೆ ಹೇಳಿದ್ರಲ್ಲ, "Oh God, teach my teacher so that he can teach me." ಶ್ರೇಷ್ಠ ಶಿಕ್ಷಕರು ಸಿಗಬೇಕಾದ್ರೆ, ಓ ದೇವರೇ, ನನ್ನ ಗುರುವಿಗೆ ಚೆನ್ನಾಗಿ ಕಲಿಸು. ಚೆನ್ನಾಗಿ ಕಲಿತು ಬಂದಂತಹ ಗುರುಗಳು ನಿಮ್ಮೆದುರಿಗಿದ್ದಾರೆ. ಈ ನಾಡಿನ ಶ್ರೇಷ್ಠ ವಿದ್ವಾಂಸರು ಅವರೆಲ್ಲ. ಅದಕ್ಕಾಗಿ ನಾನು ಯಾವಾಗಲೂ ಗೌರ್ಮೆಂಟ್ ಕಾಲೇಜಿನಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರೇ ಆಯ್ಕೆಯಾದ ಒಂದು ಶಿಕ್ಷಕರಿರಲಿಲ್ಲ, ಅವರಿಗೆ ನಾನು ಬಹಳ ಬೆಲೆ ಹಾಕಿದೆ ಅಂತಂದ್ರೆ ಅವ್ರು ಮೆರಿಟ್ ಮೇಲೆ ಬಂದ, ಮೆರಿಟ್ ಮೇಲೆ ಆಯ್ಕೆ ಆಗಿರ್ತದೆ. ನೆನಪು ಮಾಡ್ಕೋಬೇಕು ಅಷ್ಟೇ.
ನಾಡಿನ ಎಲ್ಲಾ ಪತ್ರಿಕೆಗಳಲ್ಲಿ ಇವರ ಬರಹಗಳು ಪ್ರಕಟವಾಗುತ್ತಾ ಬಂದಿವೆ.
ಬಹಳಷ್ಟು ತೊಂದರೆಗಳು ಅದಾವು. ಆ ತೊಂದರೆಗಳು ಏನೇ ಇದ್ರು ನೀವು ನನ್ನನ್ನು ಬಂದು ಸಂಪರ್ಕಿಸ್ರಿ. ಮತ್ತೆ ಇನ್ನೊಂದು ಬರೋದು, ಇನ್ನೊಂದು ಸಾಫ್ಟ್ವೇರ್ ಇದೆ, ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ.
ನಮ್ಮದೊಂದು ಉನ್ನತ ಶಿಕ್ಷಣ ಸಂಸ್ಥೆ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು. ಇವತ್ತು ಜಾಗತೀಕರಣದ ಈ ಕಾಲಘಟ್ಟದಲ್ಲಿ ಬಹುಶಃ ನೀವೆಲ್ಲ ಪದವಿ ಕೋರ್ಸಿಗೆ ಆಯ್ಕೆಯಾಗಿ ಇಲ್ಲಿ ಅಧ್ಯಯನ ಮಾಡಲಿಕ್ಕೆ ಬಂದಿದ್ದೀರಿ. ಒಂದು ಸಣ್ಣ ತಿಳುವಳಿಕೆ ನಿಮ್ಮ ಜೊತೆಗೆ.
ಈ ಕಾರ್ಯಕ್ರಮದಲ್ಲಿ ಹೆಸರಾಂತ ಸಾಹಿತಿಗಳು ಮತ್ತು ಮುಖ್ಯ ಅತಿಥಿಗಳಾಗಿ Professor Siddaraj Pujari, Channabasu Gunadal, Doctor Vittal Dalavayi, Doctor Sunil Manakawad, Doctor MM Mantur, Kannada ವಿಭಾಗದ ಮುಖ್ಯಸ್ಥರು ಸುಮಾ ವಾಯನ್, ಸಂಜೀವ್ ಪಾರತ್ನಳ್ಳಿ, ಅರುಣ್ ಕುಮಾರ್ ಕಾಂಬ್ಳೆ, SP Sajjan, Bajrang Jadhav, Shrimati Savita Patil, Shrimati Shrimayi N, Shrimati Saroja Mulugund, Asha BN, Rakesh Jadhav, Rajkumar sir ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗ ಭಾಗವಹಿಸಿದ್ದರು.
ನಾವೇನಪ್ಪ ಅಂದ್ರೆ ವಿವಿಧ ಕಾರ್ಯಕ್ರಮಗಳಲ್ಲಿ ತಮಗೆ ಹೇಳ್ತೀವಿ.
So.